ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವ ಹಾಗೆ ಅತಿ ಕಡಿಮೆ ಖರ್ಚಿನಲ್ಲಿ ತೀರ್ಥಕ್ಷೇತ್ರ ದರ್ಶನ ಅನ್ನುವಂಥ ಕಾನ್ಸೆಪ್ಟ್ನ ಹುಟ್ಟು ಹಾಕಿ ನಾವು 2 ವರ್ಷ ಆಯಿತು. ಇದರ ಪ್ರಯೋಜನವನ್ನು ಈಗಾಗಲೇ ಸಾವಿರಾರು ಜನ ಪಡ್ಕೊಂಡಾಗಿದೆ. ಈ ಕಾರ್ತಿಕ ಮಾಸದ ಪ್ರಯುಕ್ತನೂ ಒಂದು ಅದ್ಭುತವಾಗಿರ್ತಕ್ಕಂಥ ಕಡಿಮೆ ಖರ್ಚಿನ ದಕ್ಷಿಣ ಭಾರತದ ಪ್ರವಾಸ ಇದೆ. ಇದು ಈ ಪ್ರವಾಸದಲ್ಲಿ 2 ಜ್ಯೋತಿರ್ಲಿಂಗ ಬರುತ್ತೆ. 10 ದಿನದ ಪ್ರವಾಸ ಇದೆ. ಇದರಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ಪ್ರವಾಸ ಇದು. ಇದರಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳು Mantralaya, Srisailam, Mahanandi, Tirupati, Vellore golden temple, Kanchi Kamakshi, Shivakanchi, Vishnu Kanchi, Kumbakonam, Thanjavur, Rameshwara, Dhanushkodi, Kanyakumari, Suchindram, Haladi, Guruvayur ಮತ್ತು ಅನಂತ ಪದ್ಮನಾಭ ದೇವಸ್ಥಾನಗಳು ಇದ್ರ ಒಳಗಡೆ ಇದ್ದಾವೆ. ವಾಪಸ್ ಬರುವಾಗ ಸಮಯ ಸಿಕ್ಕರೆ, ಸಾರಿ, ಸಮಯ ಸಿಕ್ಕರೆ ಅಲ್ಲ, ತೋರಿಸ್ಕೊಂಡೇ ಬರ್ತೀವಿ. ಧರ್ಮಸ್ಥಳದಲ್ಲಿ ವಸತಿ ಮಾಡಿಸ್ಕೊಂಡು ಉಡುಪಿ ಮೇಲೆ ನಿಮ್ಮನ್ನ ಕರ್ಕೊಂಡು ಬೆಳಗಾವಿಗೆ ಬರುವಂಥ ಪ್ರಯತ್ನನ ಮಾಡ್ತೀವಿ. ಈ 10 ದಿನಕ್ಕೆ ನಿಮಗೆ ತಗುಲುವಂಥ ವೆಚ್ಚ 16,000 ರೂಪಾಯಿ. ಈ 16,000 ರೂಪಾಯಿದಲ್ಲಿ ನಿಮಗೆ ಸಂಪೂರ್ಣ ಪ್ರಯಾಣ ಬಸ್ಸಿನಲ್ಲೇ ಇರುತ್ತೆ. ಈ 16,000 ರೂಪಾಯಿಗೆ ನಿಮಗೆ ಬೆಳಗ್ಗೆ ಉಪಹಾರ ಇರುತ್ತೆ, ಮಧ್ಯಾಹ್ನದ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ ಮತ್ತು ಸಾಮಾನ್ಯ ವಸತಿ ಇರುತ್ತೆ. ಜನರಲ್ಲಾಗಿ ಎಲ್ಲರಿಗೂ ವಸತಿ ಇರುತ್ತೆ. ನಿಮಗೆ ಬೇಕಾಗಿರುವಂಥ ಅಗತ್ಯ ವಸ್ತುಗಳನ್ನು ನೀವೇ ತರ್ಬೋದು. ಈ ಪ್ರವಾಸ ಬರೋ ತಿಂಗಳು 11ನೇ ತಾರೀಕಿಗೆ ಸಾಯಂಕಾಲ ಹೊರಡುತ್ತೆ. ಈಗಾಗಲೇ ಈ ಟಿಕೆಟ್ ಬುಕ್ಕಿಂಗು ಉಳ್ಕೊಂಡಿರೋ ಟಿಕೆಟು ಕೇವಲ ಒಂದು 10ರಿಂದ 12 ಜನರಿಗೆ ಅವಕಾಶ ಇದೆ. ಆಸಕ್ತರು ಇದರ ಪ್ರಯೋಜನವನ್ನು ಪಡ್ಕೋಬೋದು. ಯಾರಾದರೂ ಆಸಕ್ತರಿದ್ದರೆ ತಮ್ಮ ಟಿಕೆಟ್ ಬುಕ್ ಮಾಡೋದಕ್ಕೆ 5,000 ರೂಪಾಯಿ ಅಡ್ವಾನ್ಸು, ಆಧಾರ್ ಕಾರ್ಡನ್ನು ಡಿಸ್ಪ್ಲೇ ಆಗುತ್ತೆ ನಂಬರು, ಆ ನಂಬರ್ಗೆ ಹಾಕಿದ್ರೆ ನಿಮ್ಮ ಟಿಕೆಟ್ನ ಬುಕ್ ಮಾಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿನೂ ಅದನ್ನು ಸಂಪರ್ಕಿಸಬಹುದು ಅಂತ ಹೇಳ್ತಾ.